ಜಾತಿ ಗಣತಿ ಸೆಪ್ಟೆಂಬರ್ 22ರಿಂದ ಆರಂಭ ಆಗ್ತಾ ಇದೆ. ಎಲ್ಲ ಜಾತಿ ಸಮುದಾಯಗಳು ತಾವು ಏನಂತ ನಮೂದಿಸಬೇಕು, ಏನಂತ ಬರಿಬೇಕು ಅಂತ ಆಯಾ ಜಾತಿ ಸಮುದಾಯಗಳ ನಾಯಕರುಗಳು, ಮುಖಂಡರುಗಳು ಅರಿವು ಮತ್ತು ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾವೆ. ಅದರಲ್ಲೂ ಸಚಿವ ಸಂಪುಟ ಸಭೆಯಲ್ಲೂ ಕೂಡ ಇವತ್ತು ಅದೇ ಚರ್ಚೆ ಆಯ್ತಂತೆ, ಬೇಕಾ ಇದು ಜಾತಿ ಗಣತಿ ಅಂತ. ಮತ್ತೊಂದು ಕಡೆ ನನ್ನ ಜೊತೆ ಇರುವಂತಹ ಕ್ಯಾಬಿನೆಟ್ನ ಸಚಿವರುಗಳೇ ಈ ಜಾತಿ ಗಣತಿಯ ಬಗ್ಗೆ ಅಪಸ್ವರ ಎತ್ತುತ್ತಾ ಇದ್ದಾರೆ. ಹೀಗಾದ್ರೆ ಜನಸಾಮಾನ್ಯರು ಸುಮ್ನೆ ಇರ್ತಾರಾ? ನನ್ನನ್ನ ನೀವೇ ಡಿಫೆಂಡ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಹೇಗ್ರಿ ಅಂತ ಮುಖ್ಯಮಂತ್ರಿಗಳು ಸರಿಯಾಗಿ ಬೈದಿದಾರಂತೆ ಸಚಿವ ಸಂಪುಟದಲ್ಲಿರುವಂತ ಸಚಿವರುಗಳಿಗೆ. ಹಾಗಾಗಿ ಸಚಿವರುಗಳು ಏನ್ ಮಾಡ್ತಾರ ಏನೋ ಗೊತ್ತಿಲ್ಲ, ಆದ್ರೆ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ ಜಾತಿ ಗಣತಿಗೆ ಬಂದಾಗ ಏನೇನ್ ಮಾಡ್ಬೇಕು ಅಂತ. ಆದ್ರೆ ಫುಲ್ ಕನ್ಫ್ಯೂಸ್ ಅಲ್ಲಿರೋರು ಮಾತ್ರ ಲಿಂಗಾಯತರು ಅಲ್ಲ ವೀರಶೈವರು ಅಲ್ಲ ವೀರಶೈವ ಲಿಂಗಾಯತರು, ಇಲ್ಲ ಇಬ್ರು ಒಂದೇ, ಇಲ್ಲ ಇಬ್ರು ಬೇರೆ ಬೇರೆ, ನನ್ಗೆ ಗೊತ್ತಿಲ್ಲಪ್ಪ. ಸೊ ವೀರಶೈವ ಲಿಂಗಾಯತರು ಅಂತ ನಾನು ಹೇಳ್ತೀನಿ. ಯಾಕೆ ಅಂದ್ರೆ ಈಗ ವೀರಶೈವರು ಬೇರೆ, ಲಿಂಗಾಯತರು ಬೇರೆ, ವೀರಶೈವರು ಲಿಂಗಾಯತರು ಒಂದೇ. ಜಾತಿ ಕಾಲಮಲ್ಲಿ ಹಿಂದೂ ಅಂತ ಬರಿಬೇಕಾ, ಇಲ್ಲ ಲಿಂಗಾಯತ ಅಂತ ಬರಿಬೇಕಾ, ಇಲ್ಲ ವೀರಶೈವ ಅಂತ ಬರಿಬೇಕಾ, ಇಲ್ಲ Veerashaiva Lingayat ಅಂತ ಬರಿಬೇಕಾ, ಅಥವಾ ಧರ್ಮ ಕಾಲಮಲ್ಲಿ ಹಿಂದೂ ಅಂತ ಬರಿಬೇಕಾ, ಲಿಂಗಾಯತ ಅಂತ ಬರಿಬೇಕಾ, ಲಿಂಗವಂತ ಅಂತ ಬರಿಬೇಕಾ ಅಂತ.